ನಮಸ್ಕಾರ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹುಬ್ಳಿ ಕಾಳಿಹುಂಡಿ ಗ್ರಾಮದಲ್ಲಿ ಇವತ್ತು ರೈತ ಸಂಘಟನೆ ಗ್ರಾಮ ಘಟಕ ಉದ್ಘಾಟನೆ ಮತ್ತು ರೈತ ಜಾಗೃತಿ ಸಭೆ ಮಾಡ್ತಾ ಇದ್ವಿ. ಈಗಾಗಲೇ ಕೇಂದ್ರ ಸರ್ಕಾರ ಏನು ನಮ್ಮ ಬಿ ಟಿ ತಳಿ ಸಾಸಿವೆ ಮತ್ತು ಮತ್ತು ಆಹಾರ ಧಾನ್ಯಗಳಿಗೆ ಬಿ ಟಿ ತಳಿ ವಿಚಾರವಾಗಿ ನ್ಯಾಯಾಲಯದ ಮುಖಾಂತರ ಹಿಂಬಾಗಿಲಿಂದ ನಮ್ಮ ಹೊಲಗಳಿಗೆ ಬರೋಂಥ ಪ್ರಯತ್ನ ಮಾಡ್ತಾ ಇದೆ. ನಮ್ಮ ಬೀಜಗಳ ಭ್ರೂಣವನ್ನು ಕನ್ವರ್ಟ್ ಮಾಡಿ ಅದಕ್ಕೆ ಪ್ರಾಣಿಗಳ ಒಂದು ಕೊಬ್ಬನ್ನು ಸೇರಿಸೋಂಥದ್ದು, ಪ್ರಾಣಿಗಳ ಒಂದು ಜೆನೆಟಿಕ್ ಮಾಡಿಫೈಡ್ ಮಾಡಿ ನಮ್ಮ ಭೂಮಿಗೆ ಕೊಡೋಂಥ ಕೆಲಸನ ಹಿಂಬಾಗಿಲಿಂದ ಮಾಡ್ತಾ ಇರೋಂಥದ್ದು. ಈ ವಿಚಾರವಾಗಿ ನಾವು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಮೈಸೂರು ಡಿ ಸಿ ಕಚೇರಿ ಮುಂದೆ ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಈಗಾಗಲೇ ತಿರುಪತಿ ಲಡ್ಡು ವಿಚಾರ ಎಲ್ಲರಿಗೂ ಗೊತ್ತಾಯ್ತಾ ಇದೆ. ತಿರುಪತಿ ಲಡ್ಡಲ್ಲಿ ದನಿನ ಕೊಬ್ಬಿತ್ತು, ಹಂದಿ ಕೊಬ್ಬಿತ್ತು, ಮತ್ತು ಸೋಯಾಬೀನ್ ಇತ್ತು, ಮೀನೆಣ್ಣೆ ಇತ್ತು ಅಂತ. ಈಗ ಪ್ರತಿಯೊಬ್ಬರು ಆಹಾರ ಪದಾರ್ಥಗಳನ್ನ ನಾವು ಏನು ವೆಜ್ ಅಂತ ಹೇಳ್ಕೊಂಡು ತಿಂತೀವಿ, ಅದಕ್ಕೆ ನಮ್ಮ ಬೀಜಗಳನ್ನು ಬದಲಾವಣೆ ಮಾಡೋ ಅಂಥ ವ್ಯವಸ್ಥಿತವಾದ ಸಂಚನ್ನ ಮಾಡ್ತಾರಲ್ಲ, ಅದೇನಾಯ್ತದೆ ಆಗ? ಅದು ವೆಜ್ಜಾಗಿ ಉಳ್ಕತ್ತದ, ಅದು ಅದ್ರ ಬಗ್ಗೆನೂ ಯೋಚನೆ ಮಾಡ್ಬೇಕಾಯ್ತದೆ. ಹಂಗಾಗಿ ಇಂಥ ಒಂದು ತಳಿಗಳನ್ನ ಎಲ್ಲ ಮುಂದುವರೆದ ದೇಶಗಳು ವಿರೋಧ ಮಾಡಿರೋಂಥದ್ದು. ಆದರೆ ಕೇಂದ್ರ ಸರ್ಕಾರಕ್ಕೆ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ನಾವು ರೈತರು ಭಾಳ ಏನೇನು ಬೇಕು ಅನ್ನೋದ್ರ ಬಗ್ಗೆ ಹೋರಾಟದ ಮುಖಾಂತರ ಪದೇ ಪದೇ ಹೇಳ್ತಾ ಇದ್ದೀವಿ.
ಸರ್, ಇವರು ನೀರ್ ನೀರ್ ಹಾಕ್ತಿರೋರು ಗುರುಗಳೇ.
ಸ್ವಾಮಿನಾಥನ್ ಆಯೋಗದ ವರದಿ ಜಾರಿ ಮಾಡ್ತೀವಿ, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ರೈತರ ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ಅದನ್ನ ಮಾಡಿ, ಅದನ್ನ ಮಾಡೋದು ಬಿಟ್ಟು ನೀವು ಬೀಜಗಳನ್ನ ಬದಲಾವಣೆ ಮಾಡ್ತೀವಿ, ಬೀಜಕ್ಕೆ ಜೆನೆಟಿಕ್ ಮಾಡಿಫೈಡ್ ಮಾಡಿ ರೈತರು ಕೊಡ್ತೀವಿ, ಅದರಿಂದಾಗಿ ನಾವು ಮಣ್ಣಿನ ಇದು ಏನೋ ಇಳುವರಿನ ಜಾಸ್ತಿ ಮಾಡ್ಬೋದು, ಈ ರೀತಿಯ ಗೊಂದಲಕರಿ ಗೊಂದಲಕಾರಿ ಹೇಳಿಕೆಗಳನ್ನ ಕೊಡುವಂಥ ಕೆಲಸನ ಕೇಂದ್ರ ಸರ್ಕಾರ ಮಾಡ್ತಾ ಇರೋಂಥದ್ದು. ಇದನ್ನು ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಒಪ್ಪಬಾರ್ದು ಅಂತೇಳಿ ಇದೇ ಇಪ್ಪತ್ತಾರನೇ ತಾರೀಕು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ವಿ. ಅದೇ ದಿನ ನಮ್ಮ ಮೈಸೂರು ಜಿಲ್ಲೆನಲ್ಲೂ ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ಒಂದು ಪ್ರತಿಭಟನೆಯಲ್ಲಿ ನಾವು ಭಾಳ ಸ್ಪಷ್ಟಪಡಿಸ್ತಾ ಇದ್ದೀವಿ, ನಮ್ಮ ಬೀಜಗಳನ್ನ ನೈಸರ್ಗಿಕವಾಗಿ ಉಳಿಸೋಂಥ ಕೆಲಸ ಮಾಡಿ. ಬಿ ಟಿ ಹತ್ತಿ ಕತೆ ಏನಾಯಿತು ಅಂತ ಇಡೀ ರಾಜ್ಯದ ಜನಕ್ಕೆ ಗೊತ್ತಾಗದೆ. ಈಗ ನಮ್ಮ ನಾಟಿ ಬೀಜಗಳನ್ನೇ ನೈಸರ್ಗಿಕವಾಗಿ ವ್ಯವಸಾಯ ಮಾಡಿ ಜಾಸ್ತಿ ಇಳುವರಿ ಪಡೆಯುವಂಥ ವ್ಯವಸ್ಥಿತವಾದ ಮಣ್ಣಿದು, ಸಾಂಸ್ಕೃತಿಕವಾದ ಮಣ್ಣಿದು, ಇದನ್ನು ಈ ರೀತಿ ಪೊಲ್ಯೂಟ್ ಮಾಡೋ ಅಂಥ ವ್ಯವಸ್ಥಿತವಾದ ಸಂಚು ನಡೀತಾ ಇದಲ್ಲ, ಇದು ತಿರುಪತಿ ಲಡ್ಡುಗಿಂತ ದೊಡ್ಡ ವ್ಯವಸ್ಥಿತ ಹುನ್ನಾರ ನಡೀತಾ ಇರೋಂಥದ್ದು. ಇದನ್ನು ನಾವು ಖಂಡಿಸ್ತೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾ
ತಂದು ಅವ್ರಿಗೆ ದಾರಿ ಮಾಡಿಕೊಡ್ಬೇಕು, ಹೇಳ್ಕೊಡ್ಬೇಕು, ಅವರಲ್ಲಿ ಶಕ್ತಿ ತುಂಬಬೇಕು. ಇವತ್ತು ಒಂದು ಗ್ರಾಮ ಘಟಕದ ಉದ್ಘಾಟನೆನ ಒಂದು ಹೆಣ್ಮಗಳು ನಿರೂಪಣೆ ಮಾಡ್ತಾ ಇರೋದು ಇವತ್ತು ಫಸ್ಟ್ ಟೈಮು. ಅದನ್ನ ನೋಡ್ತಾ ಇದ್ದೀನಿ, ಖುಷಿಯಾಗಿದೆ.
ಅಷ್ಟೇ ಕಾಳಿಹುಂಡಿಲಿ. ಇನ್ನು ಅದು ಬಿಟ್ರೆ ಆ, ಇನ್ನು ಸರ್ಕಾರದ ಸಹಾಯಧನಗಳು ನಾ ಹೇಳ್ತಾ ಇದ್ದೆ, ಪಾಪ ನಮ್ಮ ಹುಡುಗ ಆ, ಅದು ತಲುಪ್ತಾ ಇಲ್ಲ ಅಂತ ಅನ್ನೋದು ನಮಗೂ ಅರ್ಥ ಆಗುತ್ತೆ. ಖಂಡಿತ ಪ್ರತಿ ಸೋಮವಾರ ನಾವು ರೈತ ಸ್ಪಂದನ ದಿನವಾಗಿ ನಾವು ಆಚರಣೆ ಮಾಡ್ತೀವಿ. ಪ್ರತಿಯೊಂದು ಯಾವುದೇ ಇಲಾಖೆ ಆಗಿರ್ಬೋದು, ರೈತರಿಗೆ ಏನು ಸಮಸ್ಯೆ ಆಗುತ್ತೋ ಆ ಇಲಾಖೆಯಲ್ಲಿ ಕೂತು ನಮ್ಮ ಕೆಲಸಗಳನ್ನ ಮಾಡ್ಕೊ ಬರುವಂತ ದಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಗೊತ್ತಿದೆ, ಇಲಾಖೆಗಳೆಲ್ಲ ಭ್ರಷ್ಟತೆಯಲ್ಲಿ ತುಂಬಿ ತುಳುಕ್ತಾವೆ. ಆದ್ರಲ್ಲಿ ನಾವು ಹೋರಾಟಗಾರರು ಏನಿದೀವಿ, ನಾವು ಸರಿ ಮಾಡೋಂಥ ದಿಕ್ಕಲ್ಲಿ ಹೋಗ್ಬೇಕು. ಇಡೀ ಬೆಟ್ಟವನ್ನೇ, ಇಡೀ ಸಮುದ್ರವನ್ನೇ ನಾವು ಶುದ್ಧಿ ಮಾಡ್ತೀವಿ, ಇಡೀ ಬೆಟ್ಟಕ್ಕೆ ನಾವು ಸೀರೆ ಉಡ್ಸ್ತೀವಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ.